ಅಪ್ಪ, ಅವ್ರಾರು ಮಾಡ್ಕೊಳ್ಳಿ, ಇನ್ನೊಬ್ರಾರು ಮಾಡ್ಕೊಳ್ಳಿ, ಬಟ್ಟೆ ಬಿಚ್ಬಿಟ್ಟು ಕುಣ್ಕೊಳ್ಳಿ, ನಮ್ಗೆ ರಾಜ್ಯಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳ್ತೀವಿ ಅಷ್ಟೇ ವಿನ ಇವತ್ತಾಗಿರ್ತಕ್ಕಂಥ ಅವ್ಯವಸ್ಥೆ ಏನಿದೆ, ರಾಜ್ಯದ ಜನರಲ್ಲಿರ್ತಕ್ಕಂಥ ಗಾಢಾಂಧಕಾರವಾದ ಒಂದು ವ್ಯವಸ್ಥೆ ಏನಿದೆ ಅಲ್ರಿ, ಯಾವ್ದಾದ್ರು ಒಂದೇ ಒಂದು ನೆಪ್ಪು ನೇರ್ಲಾಗ ಆಗ್ತಾ ಇದೆಯೇನ್ರಿ? ಅದ್ರ ಬಗ್ಗೆ ಚಿಂತೆ ಮಾಡಿರಿ. ಸಿದ್ದರಾಮಯ್ಯ ಸಾಹೇಬ್ರೆ, ಕಳೆದೋಗಿದ್ದೀನಿ ಅಂತ ಪದೇ ಪದೇ ನಾನು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಏನಕ್ಕೋಸ್ಕರವಾಗಿ ನಾನು ಇರ್ತೀನಿ? ಯಾರು ನಿಮ್ಗೆ ನಾವು ತೊಂದರೆ ಕೊಟ್ಟಿದ್ದೀವ? ತೊಂದರೆ ಕೊಟ್ಟಿರೋ ಅವ್ರ ಪಾರ್ಟಿಯವ್ರು ಯಾರು ಮಾಡಿದಾರೆ ಹೇಳಿ. ಅದನ್ನು ಬಿಟ್ಟು ನಾನು ಏನೋ ಮಾಡೋದು ಡೈವರ್ಟ್ ಮಾಡಿಕೊಂಡು ಜನರಿಗೆ ಏನಾಗಿದೆ ಸವಲತ್ತು ಕೊಡುವಾಗ ಕೆಲಸ ಕಾರ್ಯಗಳು ಮಾಡೋದು ಬಿಟ್ಟು ಇಷ್ಟೊಂದು ಮಳೆ ಬಂದು ಗುಂಡಿ ಮುಚ್ಚೋ ಕೆಲಸ ಆಗಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಅದ್ರ ಬಗ್ಗೆ ನೋಡ್ರಿ ಅಂದರೆ ಅದೇನೋ ನನಗೆ ಗೊತ್ತಿಲ್ಲ, ಇವರಿಬ್ಬರಿಗೂ ಒಳ ಒಪ್ಪಂದ ಆಗಿದೆ ಅಂತ ಕಾಣಿಸ್ತದೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಒಳ ಒಪ್ಪಂದ ಮಾಡಿಕೊಂಡು ಇಬ್ಬರು ಸೇರ್ಕೊಂಡು ಜನರನ್ನ ಎಲ್ಲ ಒಂದು ಕಡೆ ಯಾಮಾರಿಸ್ತಾ ಇದ್ದಾರೆ ಅನ್ನೋದು ನನ್ನ ನಲವತ್ತೈದು ವರ್ಷದ ಅನುಭವ. ಇದು ಬಿಟ್ಟು ನೀವೇನಾದ್ರು ಮಾಡ್ಕೊಳ್ಳಿ, ರಾಜ್ಯಕ್ಕೆ ನೀವೇನು ಬಂದಿದ್ದೀರಿ ಆ ಕೆಲಸ ಮಾಡೋದಕ್ಕೆ ಆದ್ಯತೆ ಕೊಡ್ರಿ. ನಿಮ್ಮನ್ನು ಯಾರು ಕೇಳೋರೆ? ಅದನ್ನು ನೀವು ಮಾಡ್ಕೋಬೇಕಾಯ್ತು ರಾಹುಲ್ ಗಾಂಧಿ ನಿಮ್ಮ ನಾಯಕರುಗಳ ಹತ್ರ. ದಿನ ಬೆಳಗಾದರೆ ಪತ್ರಿಕೆಗಳಲ್ಲಿ ಹೇಳ್ಕೊಂಡು ಎಲ್ಲ ಒಂದು ಕಡೆ ನಿಮ್ಮದೇ ಆದಂಥ ಒಂದು ವ್ಯವಸ್ಥೆಯಲ್ಲಿದ್ದು ಈ ಆರೂವರೆ ಏಳು ಕೋಟಿ ಜನರನ್ನು ಯಾಕೆ ದಾರಿ ತಪ್ಪಿಸ್ತೀರಾ? ಅವ್ರು ಕೊಡಬೇಕಾಗಿರೋ ಸವಲತ್ತು ಬದಲು ಕೊಡೋದು ಕಲ್ತ್ಕೊಳ್ಳಿ. ನೀವು ಯಾರು ಈ ಒಂದು ದಿನ ಇದ್ರೂ ಕೂಡ ನೀವು ಮುಖ್ಯಮಂತ್ರಿನೇ. ಅವತ್ತಿನ ದಿನ ನೀವೇನು ಮಾಡಿದ್ದೀರಿ ರಾಜ್ಯಕ್ಕೆ, ರಾಜ್ಯ ಜನರಿಗೆ ಅನ್ನೋದ್ರ ಬಗ್ಗೆ ನೀವೆಲ್ಲ ಒಂದು ಕಡೆ ಉತ್ತರ ಕೊಡಬೇಕೇ ವಿನ ನಾನೇ ಇರ್ತೀನಿ ನಾನೇ ಇರ್ತೀನಿ, ನೀವು ಇದ್ದಿರೋ ಬಿಟ್ಟಿದ್ದಾರೋ ಇಲ್ಲ ನಿಮ್ಮ ಪಂಚೆ ಇನ್ನೊಬ್ರು ಹೇಳ್ತಿದ್ದಾರೋ ನಮ್ಗೆ ಗೊತ್ತಿಲ್ಲ.